ಈಗ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಬಿ ಜೆ ಪಿ ಅವರಿಗೆ ಎಲ್ಲೂ ಸಹಿತ ಗಣೇಶನ ವಿಚಾರದಲ್ಲಿ ಗಲಾಟೆ ಆಗಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅಧಿಕಾರ ಇಲ್ಲ. ಸಣ್ಣದೇನಾರ ಆದ್ರೆ, ಈ ಉದಾಹರಣೆಗೆ ನಾಗಮಂಗಲದಲ್ಲೂ ಸಹಿತ ಆಗ್ಬಾರ್ದಾಗಿತ್ತು, ಆಯ್ತು. ಅದಕ್ಕೆ ವಾರಗಟ್ಟಲೆ ಮಹಾನ್ ಲೀಡರ್ಗಳು, ಬೆಂಗಳೂರಿನಿಂದ ಇರ್ತಕ್ಕಂಥ ಲೀಡರ್ಗಳು ಬಂದು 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 ಉದ್ರೇಕವಾಗಿರ್ತಕ್ಕಂಥ ಭಾಷಣ ಮಾಡಿ ಜನನ ಎತ್ಕಟ್ಟತಕ್ಕಂಥ ಕೆಲಸವನ್ನ ಮಾಡಿ. ನಾವು ಮದ್ದೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕ್ರಮ ಆಗಬೇಕು. ಸರ್ಕಾರನೂ ಸಹಿತ ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ. ಒಂದು ಪೊಲೀಸ್ನವರ ಮುಖ್ಯ ಅಧಿಕಾರಿ, ಮುಖ್ಯ ಪೊಲೀಸ್ ಅಧಿಕಾರಿ ಮುಖಂಡತ್ವದಲ್ಲಿ ಒಂದು ತಂಡ ರಚನೆ ಮಾಡಿದ್ದಾರೆ. ಯಾರನ್ನ ಏನ್ ತಪ್ಪು ಮಾಡಿದಾರೋ, ಯಾರು ಕಲ್ಲೆಸ್ತಿದ್ದಾರೆ, ಅದೇನು ವ್ಯತ್ಯಾಸ ಮಾಡಿದ್ದಾರೆ, ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಇದೊಂದು ಕಡೆಗೆ ಇದನ್ನೇ ದಾಳ ಇಟ್ಕೊಂಡು ಇಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಇದ್ದಿದ್ದು, ಜೆ ಡಿ ಎಸ್ನವ್ರನ್ನು ಜಡ್ಜ್ ಮಾಡಿಕೊಂಡು ಜಡ್ಜ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯವರು ಮದ್ದೂರಿನಲ್ಲಿ ಎಲ್ಲ ಮುಖಂಡರುಗಳು, ನಮ್ಗೆ ಆಶ್ಚರ್ಯ ಆಗಿತ್ತು. ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರಿಗೂ ಮದ್ದೂರಿಗೂ ಸಂಬಂಧ ಏನಿದೆ? ಸಿ ಟಿ ರವಿಯವರು, ಇದಕ್ಕೆ ಇದು ಸಣ್ಣ ಘಟನೆ ಇದು. ನಮ್ಮ ಪ್ರತಾಪ್ ಸಿಂಹ ಅವರು, ಇವರೆಲ್ಲರೂ ಸಹಿತ ಪದೇ ಪದೇ ಬಂದು ಅವ್ರ ಭಾಷಣಗಳು ಕೇಳಬೇಕು. ಅದಕ್ಕೋಸ್ಕರಲೇ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಸಿ ಟಿ ರವಿಯವರು ಮಾಡಿರ್ತಕ್ಕಂಥ ಭಾಷಣ ಮತ್ತು ನಮ್ಮ ಬಸವರಾಜ್ ಪಾಟೀಲ್ ಯತ್ನಾಳ್ರವ್ರು ಮಾಡಿರ್ತಕ್ಕಂಥ ಭಾಷಣ, ಉದ್ರೇಕವಾಗಿರ್ತಕ್ಕಂಥ ಜನನ ಎತ್ಕಟ್ಟತಕ್ಕಂಥ ಒಂದು ಭಾಷಣ ಏನ್ ಮಾಡಿದ್ದಾರೆ, ಅದ್ರ ಮೇಲೆ ಸುಮೋಟೋ ಕೇಸ್ ತಗೊಂಡು ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ನಾನು ಈಗಲೂ ಸಹಿತ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ನಮ್ಮ ರಾಜ್ಯ ಶಾಂತಿಯ ತೋಟ. ಕರ್ನಾಟಕ ರಾಜ್ಯದಲ್ಲಿ ಯಾವುದಕ್ಕೂ ಸಹಿತ ಘಟನೆಗಳು, ಗಲಾಟೆಗಳು ಆಗಬಾರ್ದು. ಇವೆಲ್ಲ ಕರಾವಳಿ ಪ್ರದೇಶದಲ್ಲಿ ಎತ್ಕಟ್ಟಿ ಎತ್ಕಟ್ಟಿ ಮಾಡಿಸ್ತಿದ್ದವ್ರು ಇವರೆಲ್ಲ. ಇವತ್ತು ಅದನ್ನ ಮಂಡ್ಯ ಜಿಲ್ಲೆಯಲ್ಲಿ ಮೈಸೂರು ಮೈಸೂರು ಮತ್ತು ಮಂಡ್ಯ ಭಾಗದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ದಯಮಾಡಿ ನಾನು ವಿನಂತಿ ಮಾಡ್ತೀನಿ, ಮಂಡ್ಯ ಜಿಲ್ಲೆ ಜನ ಯಾರೂ ಸಹಿತ ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಅಣ್ತಮ್ಮಂದ್ರಂಗಿದ್ದಾರೆ, ಎಲ್ಲರೂ ಒಗ್ಗಟ್ಟಲ್ಲಿದ್ದಾರೆ. ಎಲ್ಲ ವಿಚಾರದಲ್ಲಿ ಯಾವ್ದಾದ್ರು ಗಲಾಟೆ ಆದಾಗ, ಘಟನೆಗಳಾದಾಗ ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗ್ಬೇಕು ಅನ್ನೋದ್ರ ಬಗ್ಗೆ ಎರಡನೇ ಮಾತಿಲ್ಲ. ಈಗ ನಾಗಮಂಗಲದಲ್ಲೂ ಸಹಿತ ಘಟನೆ ಆಯಿತು, ಯಾರು ತಪ್ಪಿತಸ್ಥರಿದ್ರು ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ. ಮದ್ದೂರಲ್ಲೂ ಸಹಿತ ಈಗಾಗಲೇ ಬಹಳಷ್ಟು ಜನ ಬಂಧಿಸಿದ್ದಾರೆ, ನುಳುಕವ್ರನ್ನ ಬಂಧಿಸೋದಕ್ಕೆ ಹುಡುಕ್ತಾ ಇದ್ದಾರೆ. ಇದು ಒಂದು ಕಡೆ ಆಗಲಿ, ಜನರು ಬಂದು ಎತ್ಕಟ್ಟಿ ಉದ್ರೇಕ ಮಾಡಿ ಪ್ರಚೋದನೆ ಮಾಡಿ ಹಿಂದೂಗಳನ್ನ ನಾವು ಹಿಂದೂಗಳು ಏನೋ ಮಾಡಿಬಿಡ್ತಾವ್ರೆ ಅನ್ನೋರು ನಾವೆಲ್ಲರೂ ಜೊತೆ ಮಾಡ್ಕೊಂಡೆ ಹೊಂದಾಣಿಕೆ ಮಾಡ್ಕೊಂಡೆ ಬದುಕಬೇಕಾದಂಥ ಪರಿಸ್ಥಿತಿ ಇದೆ ಇವತ್ತು. ಇವತ್ತು ಯಾರನ್ನೂ ಆಚೆ ಕಳಿಸ್ಬಿಟ್ಟು ಬದುಕಕ್ಕಾಗೋದಿಲ್ಲ, ಎಲ್ಲರ ಜೊತೆಲೇ ನಾವು ಭಾಗ ಜಾತ್ಯತೀತವಾಗಿ ಬದುಕಬೇಕಾಗಿರ್ತಕ್ಕಂಥದ್ದು. ಜಾತ್ಯತೀತ ಅಂತ ಹೆಸರು ಹೆಸರು ಹೇಳ್ಕೊಂಡಿರ್ತಕ್ಕಂಥ ಜೆ ಡಿ ಎಸ್ನವರು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಾಪತ್ತೆ ಆಗೋಗಿದ್ದಾರೆ. ಬಿಜೆಪಿಯವರು ಬಂದ ಬರೀ ಯತ್ನಾಳ್ ಕಾಣ್ತಾರೆ, ನಮ್ಮ ಪ್ರತಾಪ್ ಸಿಂಹ ಕಾಣ್ತಾರೆ, ಹಾಗೇನೆ ಸಿ ಟಿ ರವಿ ಕಾಣ್ತಾರೆ. ನಮ್ಮ ಜಿಲ್ಲೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇಲ್ಲ, ಇನ್ನು ಜೆ ಡಿ ಎಸ್ನವ್ರು ಯಾರು ಪತ್ತೆ ಇಲ್ಲ. ಈ ತರ ಪರಿಸ್ಥಿತಿ ಇರುವಾಗ ಇನ್ನು ಮುಂದೆ ಇಂಥದ್ದಾಗದೇ ಇರೋದಕ್ಕೆ ನಾನು ವಿನಂತಿ ಮಾಡ್ತೀನಿ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ. ಈಗಲೂ ಒತ್ತಾಯನೂ ಮಾಡ್ತೀನಿ, ನಮ್ಮ ಜಿಲ್ಲೆ ಬಂದು ಹಾಳು ಮಾಡಬೇಡಿ. ನಮ್ಮ ಜಿಲ್ಲೆ ನೆಮ್ಮದಿಲಿದೆ. ನಮ್ಮ ಜಿಲ್ಲೆನಲ್ಲಿ ಸಣ್ಣ ಪುಟ್ಟ ಘಟನೆಗಳಲ್ಲಾದ್ರೆ ಅವರವರೇ ಕ್ರಮ ತೆಗೆದುಕೊಳ್ಳಕ್ಕೆ ಶಕ್ತಿ ಇದ್ದಾರೆ. ಈಗಾಗಲೇ ಮಾನ್ಯ ಮನ್ ಜಿಲ್ಲಾ ಮಂತ್ರಿಗಳು ತುರ್ತು ಮೀಟಿಂಗ್ ಮಾಡಿ, ಶಾಂತಿ ಮೀಟಿಂಗ್ ಸಭೆ ಮಾಡಿ ಕ್ರಮ ತಗೊಂಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ಈ ಘಟನೆ ಮತ್ತೊಂದು ಸರಿ ಆಗಬಾರ್ದು ಅಂತೇಳಿ ಯಾರೊಬ್ಬ ಪೊಲೀಸ್ ಅಧಿಕಾರಿ ಅಲ್ಲಿ ಇರಲಿಲ್ಲ ಅನ್ನೋನ್ ಮೇಲೆ ನಿರ್ದಾಕ್ಷಿಣ್ಯವಾಗಿ ವರ್ಗ ಮಾಡೋದ್ರ ಜೊತೆಗೆ ಸಸ್ಪೆಂಡು ಮಾಡಿದ್ದಾರೆ. ಇವೆಲ್ಲ ಇರುವಾಗ ಜನನ ಎತ್ಕಟ್ಟತಕ್ಕಂಥ ಕೆಲಸ ಮಾಡಬೇಡಿ. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ಈ ಒಂದು ಜನನ ಎತ್ಕಟ್ಟತಕ್ಕಂಥ ಇವತ್ತು ಅವ್ರು ಮಾಡಿರ್ತಕ್ಕಂಥ ಭಾಷಣ ನೋಡಿದ್ರೆ ನಮಗೆ ಹೊರಗಡೆ ಸುತ್ತಮುತ್ತ ಭಾರತ ದೇಶದ ಸುತ್ತಮುತ್ತ ಇರ್ತಕ್ಕಂಥ ಈಗ ನೇಪಾಳದಲ್ಲಿ ಏನಾಗ್ತಾ ಇದೆ, ಅಲ್ಲಿ ಪ್ರಚೋದನೆ ಮಾಡಿದಂಥ ಭಾಷಣದ ಮೇಲೆ ಇವತ್ತು ನೇಪಾಳಕ್ಕೆ ಬೆಂಕಿ ಬಿದ್ದಿರ್ತಕ್ಕಂಥದ್ದು. ಅಲ್ಲಿ ತೊಂಬತ್ತೇಳರಿಂದ ಇದ್ದಂಥ ಒಂದು ಏನು ಹೊಸ ಜನಾಂಗ, ಜಂಜಿ ಅಂತ ಜನಾಂಗ ಇರ್ತಕ್ಕಂಥದ್ದು ಇವತ್ತು ಅವ್ರನ್ನೆಲ್ಲ ಎತ್ತುಕಟ್ಟುವುದಕ್ಕೆ, ಉದ್ರೇಕ ಮಾಡೋ ಹೊತ್ತಿಗೆ ಇವತ್ತು ನೇಪಾಳದಲ್ಲಿ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದಾಗಿದೆ. ಅದಕ್ಕೆ ಇವ್ರ ಮೇಲೆಲ್ಲ ಸರ್ಕಾರ ಕೇಸ್ ಹಾಕ್ಬೇಕಾಗಿ ಹಾಕಿದೆ, ಬಂಧಿಸ್ಬೇಕು. ಬಸವರಾಜ್ ಪಾಟೀಲ್ ಯತ್ನಾಳ್ರವ್ರನ್ನು, ಸಿ ಟಿ ರವಿನೂ ಬಂಧಿಸ್ಬೇಕು. ಹಾಗೇನೆ ಯತ್ನಾಳ್ರು, ನಮ್ಮ ಪ್ರತಾಪ್ ಸಿಂಹ ಅವರು ಕೆಲ್ಸ ಇಲ್ಲ, ಇವ್ರು ಯಾರಿಗೂ ಕೆಲ್ಸ ಇಲ್ಲ, ಏನಾರು ಮಾಡಿ ದೊಡ್ಡದು ಮಾಡಬೇಕು, ನಾವು ಬೇಳೆ ಬೇಯಿಸ್ಕೋಬೇಕು ಅಂತೇಳಿ ನಮ್ಮ ಜನನ ಉದ್ರೇಕ ಮಾಡೋದು ಬೇಡ. ಇದ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಪೊಲೀಸ್ ಇಲಾಖೆ ತುರ್ತು ಕ್ರಮ ವಹಿಸಿ ಈಗೇನು ಕ್ರಮ ತಗೊಂಡಿದ್ರಿ ಅದನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯ ಮಾಡ್ತೀನಿ.